ಸರ್ ನಮಸ್ಕಾರ. ನಾವು ಬೆಳಗ್ಗೆಯಿಂದ ತೋಟದ ಬಗ್ಗೆ ಮಾತಾಡ್ತಾ ಇದ್ವಿ. ಬಟ್ ಆ ತೋಟ ಹಂಗೆ ಬರಬೇಕಂದ್ರೆ ಕಾರಣ ಇದು. ಇದು ನಮ್ಮದು ಗೊಬ್ಬರದ ಗುಂಡಿ ಅಂತೀವಿ. ಬಟ್ ಕೆಲವೊಬ್ರು ಹೇಳೋದು ಇದೇ ನಮ್ಮದು ರೈತರಿಗೆ ದೇವ್ರ ಮನೆ ಇದ್ದಂಗೆ. ಸೊ ನಾವು ಈ ಗೊಬ್ಬರನ ಎಷ್ಟು ಚೆನ್ನಾಗಿ ಇಟ್ಕೊತೀವೋ ಅಷ್ಟು ನಮ್ಮ ತೋಟ ಚೆನ್ನಾಗಿ ಬರುತ್ತೆ. ಇದು ಹೆಂಗಂದರೆ ನಮ್ಮ ಹಸುದು ಏನು ಗೊಬ್ಬರ ಇದೆಯಲ್ಲ ಎಲ್ಲ ನಾವು ಇಲ್ಲೇ ಕಲೆಕ್ಟ್ ಮಾಡೋದು. ಇದರಲ್ಲಿ ಲೇಯರ್ ಬೈ ಲೇಯರ್ ಮಾಡ್ತೀವಿ. ಅಂದರೆ ಹಸು ಗೊಬ್ಬರ ಮತ್ತು ನಮ್ಮದು ಈ ಪಕ್ಕದ ಗ್ಲಿರ್ಸೇಡಿಯಾ ಬೇರೆದೆಲ್ಲ ನಮ್ಮದು ಏನು ಗಿಡದ್ದೇನು ಇದಿರುತ್ತಲ್ಲ ಕೊಂಬೆ ರೆಂಬೆಗಳು ಮತ್ತು ಈ ಕಾಡಲ್ಲಿ ಏನು ಸಿಗುತ್ತೆ ನಮಗೆ, ಮತ್ತು ಇದು ಎಲ್ಲ ಡ್ರೈದೇನು ಇದು ಮೆಕ್ಕೆಜೋಳದ್ದು ಅದೆಲ್ಲ ಸಿಗುತ್ತೆ. ಅದನ್ನೆಲ್ಲ ನಾವು ಲೇಯರ್ ಬೈ ಲೇಯರ್ ಮಾಡಿಕೊಂಡು ಒಂದು ಮೂವತ್ತು ನಲ್ವತ್ತು ಟ್ರಿಪ್ಪು ಇಲ್ಲಿ ಗೊಬ್ಬರ ಮಾಡ್ಕೊತೀವಿ ಒನ್ ಇಯರ್ಗೆ. ಇದು ಒನ್ ಇಯರ್ ಇಲ್ಲೇ ಬಿಡ್ತೀವಿ. ಆಮೇಲೆ ಇದನ್ನ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಗಿಡಕ್ಕೆ ಹಾಕೋದು, ಇಲ್ಲಾಂದರೆ ಮತ್ತೆ ಫರ್ದರ್ ಅದನ್ನ ಎನ್ರಿಚ್ ಮಾಡ್ಕೊಳಕ್ಕೆ ಬೇರೆ ಬೇರೆ ಕಡೆ ಇದು ಮಾಡ್ತೀವಿ. ಬಟ್ ಮೇನ್ ನಮಗೆ ಗೊಬ್ಬರದ್ದು ಇದೇ ಪಾಯಿಂಟು. ಇನ್ನೊಂದು ನಮ್ಮ ಗೊಬ್ಬರದಲ್ಲಿ ಎಲ್ಲಿ ನಿಮಗೆ ಕಾ ಪ್ಲಾಸ್ಟಿಕ್ ಕಾಣಲ್ಲ, ಇದೊಂಥರ ಏನಂದರೆ ಮೋರಿ ಥರ ಇರಲ್ಲ, ಗುಂಡಿ ಇರಲ್ಲ. ನಮ್ಮದು ಗೊಬ್ಬರ ಹೆಂಗಿರ್ಬೇಕಂದ್ರೆ ಕೊಳಿಬಾರ್ದು, ಕಳಿಬೇಕು. ಕಳಿಬೇಕಂದ್ರೆ ಅದಕ್ಕೆ ಏರ್ ಸರ್ಕ್ಯುಲೇಟ್ ಆಗಬೇಕು ಮತ್ತು ನೆಲದ ಮೇಲೆ ಇರಬೇಕು ಗೊಬ್ಬರ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಗುಂಡಿ ತೆಗೆದ್ಬಿಟ್ಟು ಒಳಗಡೆ ಹಾಕ್ತಾರೆ, ಅದು ಕೊಳೆಯುತ್ತೆ, ಮೀಥೇನ್ ಗ್ಯಾಸ್ ಅಲ್ಲೇ ಜನ್ರೇಟ್ ಆಗಿ ಅದು ಕಳೆಯಲ್ಲ. ಬಟ್ ಇಲ್ಲಿ ನಮಗೆ ಈ ಥರ ಸೇಮ್ ಲೆವೆಲ್ ಅಂದರೆ ನಮ್ಮದು ಸಾಯಿಲ್ ಲೆವೆಲ್ ಇದ್ದರೆ, ಸೇಮ್ ಪ್ಲ್ಯಾಟ್ಫಾರ್ಮಲ್ಲಿದ್ದರೆ ಕೆಳಗಡೆ ಎಲ್ಲ ನಾವು ಕಟ್ಟಿಗೆ ಎಲ್ಲ ಹಾಕಿದಾಗ ಅದು ಏರ್ ಸರ್ಕ್ಯುಲೇಟ್ ಆಗುತ್ತೆ. ಮತ್ತು ನಾವು ತುಂಬ ಹೈಟೂ ಮಾಡಲ್ಲ, ಲೆಂತ್ ಎಷ್ಟನ್ನ ಮಾಡ್ಕೋಬೋದು, ಹೈಟು ಮತ್ತು ಅಗಲ ಮಿನಿಮಮ್ ಮಾಡ್ಕೊತೀವಿ, ಅಂದರೆ ಜಾಸ್ತಿ ಮಾಡಲ್ಲ. ಇದು ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ಆಯಿತು. ನಾವು ಎಷ್ಟು ಲೇಯರ್ ಲೇಯರು ಬೆಡ್ ಥರ ಮಾಡಿದರೆ ಗೊಬ್ಬರ ಚೆನ್ನಾಗಿ ಕಳೆಯುತ್ತೆ. ಇಲ್ಲಿ ಇದು ಫುಲ್ ಕಳೆದ ಮೇಲೆ ನಾವು ಇದನ್ನು ಒಂದು ವರ್ಷ ಆದಮೇಲೆ ಇದು ನಮ್ಮ ಜೆ ಸಿ ಬಿ ತೊಗೊಂಡೆಲ್ಲ ರೊಟೇಟ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ ತೋಟಕ್ಕೆ ಹಾಕ್ತೀವಿ. ಡೈರೆಕ್ಟ್ ಹಾಕಲ್ಲ, ಗಿಡದ ಪಕ್ಕಕ್ಕೆ ಹಾಕ್ತೀವಿ. ಸೊ ಅಲ್ಲಿ ಮತ್ತೆ ಫರ್ದರ್ ಡಿಕಂಪೋಸ್ ಆಗಿ ಗಿಡಗಳಿಗೆ ಹೋಗುತ್ತೆ. ನಮಗೆ ಬೇಕಾಗಿದ್ದು ಸ್ವಲ್ಪ ಕಾಂಪೋಸ್ಟು ನಾವು ಗಿಡ ಚಿಕ್ಕ ಗಿಡಕ್ಕೆ ಕಾಂಪೋಸ್ಟಿಗೆ ಮಾತ್ರ ಬೇರೆ ಕಡೆ ನಾವು ಇಟ್ಕೊಂಡು ಹಾಕ್ಕೊಂಡು ಗಿಡದ ನೆರಳಿಗೆ ಅಲ್ಲಿ ಫರ್ದರು ನಾವು ಡಿಕಂಪೋಸ್ ಮಾಡಿಕೊಂಡು, ಅಂದರೆ ಬಯೋಚಾರು ಮತ್ತು ಬೇರೆ ಬೇರೆ ಮೈಕ್ರೋ ಆರ್ಗನಿಸಮ್ಸ್ ಎಲ್ಲ ಡೆವಲಪ್ ಮಾಡಿಕೊಂಡು ಎನ್ರಿಚ್ ಮಾಡಿದ್ಮೇಲೆ ಅದನ್ನು ನಾವು ಪಾಟ್ರಿಗಾಯಿತು, ಅಂದರೆ ನರ್ಸರಿಗಾಯಿತು, ಮತ್ತು ನಾವು ಚಿಕ್ಕ ಗಿಡಗಳೆಲ್ಲ ನಾವು ಪ್ಲಾಂಟೇಷನ್ ಮಾಡ್ಬೇಕಾದ್ರೆ ಅದನ್ನ ಯೂಸ್ ಮಾಡ್ತೀವಿ. ಮತ್ತು ಕಾಂಪೋಸ್ಟಿಗೆ ಅದು ಎರೆಹುಳ ಗೊಬ್ಬರ ಥರ ಆಗಿರುತ್ತೆ.
ಓಕೆ,
ಇದು ಮೇನ್ ಗೊಬ್ಬರ, ಅಂದರೆ ಹಸುದಿಂದ ಏನು ಬರುತ್ತಲ್ಲ ಅದು. ಸೊ ಈ ಗೊಬ್ಬರ ಸರ್ ನಮ್ಮ ಹತ್ರ ಹಸು ಎಣ್ಸಲ್ಲ, ಕೌಂಟ್ ಮಾಡಲ್ಲ.
ಎಷ್ಟು ಹಸುಗಳಿದ್ದಾವೆ ನಿಮ್ಮಲ್ಲಿ? ಹಾಂ ಹಾಂ ಹಾಂ
ದೀಪಾವಳಿಗೊಮ್ಮೆ ಒಂದು ಹೊಸ ಹಗ್ಗ ತರ್ತೀವಿ. ಆ ಟೈಮಲ್ಲಿ ಹಸು ಎಣ್ಸ್ಕೊಂಡು ಹಗ್ಗ ಎಷ್ಟಾಗುತ್ತೆ ಅಷ್ಟು, ಮೋಸ್ಟ್ಲಿ ಒಂದು ಅಂದಾಜು ಒಂದು ಟ್ವೆಂಟಿ ಫೈವ್ ಇರ್ಬೋದು.
ದೀಪಾವಳಿ ಬಂತಲ್ಲ, ದೀಪಾವಳಿ ಬಂತಲ್ಲ.
ದೀಪಾವಳಿ ಬಂತು, ಸೊ ಇವಾಗ ಕೌಂಟ್ ಮಾಡ್ತೀವಿ.
ಹಾಂ ಹಾಂ
ಕೌಂಟ್ ಮಾಡಿ ಅದನ್ನು ಅದಕ್ಕೆಲ್ಲ ಹೊಸ ಹಗ್ಗ ತರೋದು.
ಓಕೆ.
ಒಂದು ಇಪ್ಪತ್ತೈದರಿಂದ ಮೂವತ್ತು ಇರ್ಬೋದು, ಕರು ಹಸು ಎತ್ತು ಎಲ್ಲ ಸೇರಿ.
ಹಾಂ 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 ಹಾಂ
ಇದು ನಮ್ಮದು ದನದ್ದು ಸೆಡ್ಡು. ಇದು ಎರಡು ಕಡೆನೂ ಇದೆ. ಇದು ಮಿಡ್ಲು. ಇದು ನಾವು ಇನ್ನೊಂದು ತುಂಬ ಜನ ಕಾಂಕ್ರೀಟ್ ಬೆಡ್ ಮಾಡ್ತಾರೆ ಹಸುಗಳಿಗೆ ನಿಂದ್ರೋದಕ್ಕೆ, ಮತ್ತು ಇದಕ್ಕೆಲ್ಲ ಮೇವು ಹಾಕೋದಕ್ಕೆಲ್ಲ ಪ ಇದು ಮಾಡ್ತಾರೆ, ಏನಂತಾರೆ, ಸಿಮೆಂಟ್ಲಿಂದ ಕಟ್ಸ್ಕೊತಾರೆ.
ಓಕೆ
ನಾವು ಸ್ವಲ್ಪ ಹಸುಗಳಿಗೆ ನಾವು ಮಣ್ಣಿಂದ ಇದ್ರೇ ಚೆನ್ನಾಗಿ ಅಂತ ನಮ್ಗನ್ನಿಸ್ತು. ಯಾಕಂದರೆ ಅದು ಮಲಗೋದಕ್ಕೆ ಅಲ್ಲಿ ಆಕಳ ಮೂತ್ರ ಏನೋ ಹಾಕಿದ್ರೂ ಅದು ಒಣಗೋಗುತ್ತೆ. ಸೊ ಹಂಗಾಗಿ ಡ್ರೈ ಆಗುತ್ತೆ. ಅದರಿಂದ ಅದಕ್ಕೆ ಹಸುಗಳಿಗೆ ಯಾವುದೂ ರೋಗ ಬರಲ್ಲ. ಯೂಸಲಿ ಫಿ ಸಿಮೆಂಟ್ ಹಾಕಿದಾಗ ಅದು ಕಾಲೆಲ್ಲ ಒಡ್ಕೊಂಡು ಹೋಗುತ್ತೆ. ಅದಕ್ಕೆ ಮತ್ತೆ ಅಲ್ಲಿ ಜಾಸ್ತಿ ಕ್ಲೀನ್ ಮಾಡಿಲ್ಲ ಅಂದರೆ ಫಂಗಸ್ ಎಲ್ಲ ಡೆವಲಪ್ ಆಗುತ್ತೆ. ಈ ರೀತಿ ಇರೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಕೊಳೆ ಇದ್ರೂ ನಾವು ನೀಟಾಗಿ ಮೇಂಟೈನ್ ಮಾಡಿದ್ರೆ ಹಸು ಚೆನ್ನಾಗಿರುತ್ತೆ, ಯಾವುದೂ ರೋಗ ಬರಲ್ಲ. ಆಮೇಲೆ ಈ ಥರ ನಾವು ಇದು ಟ್ರ್ಯಾಕ್ ಹಾಕ್ಕೊಂಡಿದ್ದೀವಿ. ಇದು ಯೂಸಲಿ ಗುಜ್ರಲ್ಲಿ ಸಿಗುತ್ತೆ. ಈ ಥರ ಹುಲ್ಲು ಹಾಕೊಳಕ್ಕೆ ಈ ಥರ ಮಾಡ್ಕೊಂಡಿದ್ದೀವಿ. ಸಿಮೆಂಟಲ್ಲೆಲ್ಲ ಮಾಡಿದರೆ ಒಂದು ಎರಡು ಕರ್ ಒಂದು ಖರ್ಚು, ಇನ್ನೊಂದು ಏನಂದರೆ ಅಲ್ಲಿ ಮಣ್ಣು ಅಲ್ಲೆಲ್ಲ ಹುಲ್ಲು ಹಾಕಿದ್ದು ಕ್ಲೀನ್ ಮಾಡಿಲ್ಲ ಅಂದರೆ ಅದೆಲ್ಲ ಸ್ವಲ್ಪ ಹುಳ ಉಪ್ಪಡಿ ಎಲ್ಲ ಸೇರುತ್ತೆ. ಈ ಥರ ಇದ್ದರೆ ಗಾಳಿ ಎಲ್ಲ ಆಡುತ್ತೆ. ಸೊ ಅದು ಹಸುಗಳಿಗೆ ಹುಲ್ಲು ಹಾಕೋದಕ್ಕೆ. ಆಮೇಲೆ ಈ ಥರ ಅದಕ್ಕೆ ಕಟ್ಟಾಕ್ತೀವಿ. ಸೊ ಅದಕ್ಕೆ ಜಾಸ್ತಿ ನಿರ್ವಹಣೆ ಏನೂ ಇಲ್ಲ. ಹಸುಗಳು ನಾವು ಮಿನಿಮಮ್ ಎಫರ್ಟಿಂದ ಮಿನಿಮಮ್ ಕಾಸ್ಟಿಂದ ಮೇಂಟೈನ್ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಹಸು ಇದ್ರೂ ನಮಗೆ ಒಬ್ಬ ಲೇಬರು, ಬೆಳಗ್ಗೆಯಿಂದ ಸಂಜೆವರೆಗೂ ಒಬ್ಬ ಲೇಬರು, ಮತ್ತು ಒನ್ ಟೈಮ್ ಮಾತ್ರ ಹುಲ್ಲು ಹಾಕೋದು.
ಓಕೆ
ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಹೊರಗಡೆ ಗ್ರೇಸಿಂಗ್ ಕರ್ಕೊ ಹೊಡ್ಕೊಂಡು ಹೋಗ್ತೀವಿ, ಫ್ರೀ ಗ್ರೇಸಿಂಗು. ಯೂಸಲಿ ಸಂಜೆ ನಾಲ್ಕು ಐದು ಗಂಟೆಗೆ ಕಟ್ಟಾಕ್ತಾರೆ. ಸೊ ಒನ್ ಟೈಮು ಒಣ ಹುಲ್ಲು ಹಾಕ್ತೀವಿ ಅಷ್ಟೇ. ಅದು ಬಿಟ್ಟರೆ ನಾವು ಯಾವುದೇ ಮ್ಯಾನ್ಯುವಲ್ ಅಂದರೆ ಏನು ಫೀಡ್ ತಂದು ಹಾಕೋದು ಹೊರಗಡೆಯಿಂದ, ಮತ್ತು ಹಾಲು ಹಿಂಡೋದು ಮಾಡಲ್ಲ. ನಮ್ಮದು ಯೂಸಲಿ ಕರು ಹಾಕಿದ ತಕ್ಷಣ ಒಂದು ವಾರ ಮನೇಲಿ ಕಟ್ಟಾಕ್ತೀವಿ, ನಮ್ಮ ತೋಟದಲ್ಲಿ ಓಡಾಡುತ್ತೆ. ಒಂದು ವಾರ ಆದಮೇಲೆ ತಾಯಿ ಜೊತೆ ಕರುನೂ ಬಿಡ್ತೀವಿ. ನೋಡಿ, ಇದೆಲ್ಲ ಆಲ್ಮೋಸ್ಟ್ ನಿಮಗೆ ಇನ್ನು ಹಾಲು ಕುಡಿತಾ ಇದೆ.
ಓಕೆ ಹಾಂ ಹಾಂ
ಇದು ಒಂದು ಸಿಕ್ಸ್ ಏಯ್ಟ್ ಸೆವೆನ್ ಮಂತ್ಸ್ ಕರು ಇದು.
ಓಕೆ
ಸೊ ಇದು ಈಗ ಆದ್ರೂ ಅದು ಹಾಲು ಕುಡಿತಾ ಇರುತ್ತೆ.
ಹಾಂ ಹಾಂ ಹಾಂ
ಸೊ ತಾಯಿ ಜೊತೆನೇ ಓಡಾಡುತ್ತೆ, ಹಂಗಾಗಿ ಹೆಲ್ದಿಯಾಗಿರುತ್ತೆ. ಇವಕ್ಕೆ ಯಾವುದೇ ರೋತಿ ರೋಗ ಏನೂ ಬರಲ್ಲ, ಹೆಲ್ದಿಯಾಗಿರುತ್ತೆ.
ಹಾಂ ಓಕೆ
ಸೊ ನಮಗೆ ಅದು ಹಾಲು ತಾನೇ ಕುಡಿಯೋದ್ರಿಂದ ತಾಯಿ ಹಾಲು ಪರಿಪೂರ್ಣ ಒಂದು ವರ್ಷ ಮತ್ತು ಓಡಾಡ್ಕೊಂಡು ಮೇಯೋದ್ರಿಂದ.
ಹಾಂ ನೀವು ಕರ್ಕೊಳ್ಳಲ್ಲ ಹಾಲನ್ನು, ನೀವು ಕರ್ಕೊಳ್ಳಲ್ಲ?
ಇಲ್ಲ ಇಲ್ಲ, ಹಾಲು ನಾವು ಕರಿಯಲ್ಲ.
ಹಾಂ ಹಾಂ
ಅದು ತ ಕರು ಹುಟ್ಟಿದಾಗ ಒಂದು ಸ್ವಲ್ಪ ಅದಕ್ಕೆ ಕರು ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪ ತಗೊತೀವಿ.
ಹಾಂ ಹಾಂ
ಬಟ್ ಅದು ಬಿಟ್ಟರೆ ನಾವು ಹಾಲು ಕರಿಯಲ್ಲ, ಯಾವುದೋ ಹಸುಗೂ ನಾವು ಹಾಲು ಕರಿಯಲ್ಲ.
ಹಾಂ
ಇದೆಲ್ಲ ನಮಗೆ ಮೇನು ಈ ಹಸುಗಳಿಂದ ನಮ್ಮದು ಅದ್ರದ್ದು ಏನು ಆಕಳ ಮೂತ್ರ, ಆಕಳ ಗೋಮಯ ಮತ್ತು ಗೋಮೂತ್ರ ಏನಿದೆಯಲ್ಲ ಅದೇ ನಮಗೆ ಮೇನ್ ಇಂಪಾರ್ಟೆಂಟ್.
ಹಾಂ ಹ್ಞೂ ಹಾಂ ಹಾಂ ಹಾಂ
ಹಾಲು ನಾವು ಅದನ್ನು ಪ್ರಾಡಕ್ಟ್ ಅಂತ ನಾವು ಹಾಲು ಯಾವತ್ತೂ ಕರಿಯಲ್ಲ,
ಕರಿಯಲ್ಲ.
ಕರಿಬಾರ್ದು ಅಂತ ನಾವು ಹಂಗೆ ಬಿಟ್ಟಿದ್ವಿ. ಅದೇ ಇನ್ನೊಂದು ಕರಿಬಾರ್ದು ಅಂತೇನಿಲ್ಲ, ನಾವು ಕರಿಬೇಕಾದ್ರೆ ಅದಕ್ಕೆ ಒಂದು ಫೀಡ್ ಕೊಡಬೇಕು, ಅದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಲೇಬರ್ ಬೇಕು, ಅದೊಂದು ಸ್ವಲ್ಪ ಎಕ್ಸ್ಟ್ರಾ ಮೇಂಟೆನೆನ್ಸ್ ಆಗುತ್ತೆ.
ಹಾಂ
ಸೊ ಈ ಥರ ಆರಾಮಾಗಿ ಅದು ತಾಯಿಗೆ ಕರುಗೆ ಬಿಟ್ಟರೆ ಕರುನೂ ಆರಾಮ ಹೆಲ್ದಿಯಾಗಿ ಬರುತ್ತೆ, ತಾಯಿನೂ ಆರಾಮಾಗಿರುತ್ತೆ.
ಹಾಂ ಹಾಂ
ನಾವು ಅದಕ್ಕೆ ಎಕ್ಸ್ಟ್ರಾ ಖರ್ಚು ಏನು ಬೇಡ.
ಎಷ್ಟು ವರ್ಷಗಳಿಂದ ಹಸು ಸಾಕ್ತಾ ಇದ್ದೀರಾ?
ಸರ್, ಇದು ಆಲ್ಮೋಸ್ಟು ತೋಟ ಸ್ಟಾರ್ಟ್ ಮಾಡಿದಾಗ ಎರಡು ಹಸು ತಂದಿದ್ವಿ. ಆಮೇಲೆ ಕ ಒಂದು ಎರಡು ಮತ್ತೆ ಪರ್ಚೇಸ್ ಮಾಡಿದ್ದು. ನಾಲ್ಕು ಹಸುವಿನಿಂದ ಈಗ almost twenty two twenty five to thirty ಹಸು ಆಗಿದೆ.
ಹಾಂ ಹಾಂ ಹಾಂ
ಸ್ಟಾರ್ಟ್ ಮಾಡಿದ್ದು ನಾಲ್ಕು ಹಸುವಿಂದ, ಇದೊಂದು ಎರಡು ಮಲೆನಾಡು ಗಿಡ್ಡ ಮತ್ತು ಒಂದು ಸ್ವಲ್ಪ ತೊಗೊಂಡಿದ್ದು. ಟೋಟಲ್ ನಾವು ಹೊರಗಡೆ ತಂದಿದ್ದು ಆರು ಹಸು.
ಅಲ್ಲ, ಹಸುಗಳು ಜಾಸ್ತಿ ಆಗೋಕ್ಕೆ ಕಾರಣ ಗೊಬ್ಬರ ಜಾಸ್ತಿ ಬೇಕು ಅಂತನಾ ಇಲ್ಲ ಹಿಂಗೆ?
ಹೌದು, ಗೊಬ್ಬರ ಜಾಸ್ತಿ ಅಂತೂ ಏನೂ ಇಲ್ಲ ನಮಗೆ. ಯೂಸಲಿ ಇಷ್ಟು ಹದಿಮೂರು ಎಕರೆಗೆ ನಾವು ಹೊರಗಡೆಯಿಂದ ಯಾವುದೇ ಗೊಬ್ಬರ ಅಂದರೆ ಫರ್ಟಿಲೈಸರ್ಸ್ ಆಯಿತು ಬೇರೆ ಯಾವ ರೀತಿಯೂ ಹಾಕಲ್ಲ.
ಹಾಂ ಹಾಂ
ನಮ್ಮದು ಆರ್ಗ್ಯಾನಿಕಲ್ಲೂ ಬೇರೆ ಕಡೆ ಗೊಬ್ಬರ ಒಳ್ಳೆ ಗೊಬ್ಬರ ಸಿಗಲ್ಲ.
ಹಾಂ ಹೌದು.
ಬೇರೆಯವ್ರ ಮೇಲೆ ನಾವು ಡಿಪೆಂಡ್ ಹಾಕ ಇಷ್ಟ ಇಲ್ಲ.
ಅಕಸ್ಮಾತ್ ಈಗ ಮಾರುಕಟ್ಟೆಯಲ್ಲಿ ಆರ್ಗ್ಯಾನಿಕ್ ಗೊಬ್ಬರ ಸಿಗ್ತಾ ಇದೆ ಅಂತಂದರೆ ಅದನ್ನೆಷ್ಟು ಪ್ರಮಾಣದಲ್ಲಿ ನಂಬಬೇಕು?
ಹ್ಞೂ ಹ್ಞೂ ಹೌದು, ಹಂಡ್ರೆಡ್ ಪರ್ಸೆಂಟ್.
ಹಾಂ
ಯಾಕಂದರೆ ನಾವು ಎಲ್ಲೋ ಬೇರೆ ಕಡೆಯಿಂದ ತರಬೇಕಾದ್ರೆ ಅವರು ಯಾವ ರೀತಿ ಅದನ್ನು ಮಾಡಿರ್ತಾರಂತ ಗೊಬ್ಬರ ಗೊತ್ತಿಲ್ಲ.
ಹೌದು.
ಅದು ನಾಟಿ ಹಸುದ ಗೊಬ್ಬರನ ಅದು ಯಾವ ರೀತಿ ಆ ಗೊಬ್ಬರನ ಎನ್ರಿಚ್ ಮಾಡಿದ್ದಾರೆ, ಅದು ಯಾವ ರೀತಿ ಆ ಗೊಬ್ಬರನ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ.
ಹಾಂ ಹೌದು.
ಮತ್ತು ಒಂದು ಕಾಸ್ಟು, ಎರಡು ಕ್ವಾಲಿಟಿ, ಎರಡೂ ನಮಗೆ ಕ್ವಶನಬಲು. ಬಟ್ ನಮ್ಮದೇ ಹಸು ಇದ್ದ ಇದ್ದರೆ ನಮ್ಮದೇ ಜಮೀನಲ್ಲಿ ನಮ್ಮದೇ ತೋಟದಲ್ಲಿ ಮೇಯ್ಕೊತ ಇರುತ್ತೆ.
ಹಾಂ ಹಾಂ ಹಾಂ
ಅದು ನಮಗೆ ಒಳ್ಳೆ ಗೊಬ್ಬರ ಕೊಡುತ್ತೆ, ಅದರಿಂದ ನಮ್ಗೆ ಒಳ್ಳೆ ಕಾಂಪೋಸ್ಟ್ ಆಗುತ್ತೆ. ಆ ಕಾಂಪೋಸ್ಟಿಂದ ನಮಗೆ ಒಳ್ಳೆ ಭೂಮಿ ಫಲವತ್ತತೆ ಆಗುತ್ತೆ.
ಹೌದು. ಹಾಂ ಹಾಂ
ಸೊ ನಮಗೆ ಹಸು ಮೇಯ್ಸೋದು ತುಂಬ ಹೇಳ್ತಾರಲ್ಲ, ಅಷ್ಟು ಈಸಿ ಅಲ್ಲ, ನಾವು ಹೇಳ್ದಷ್ಟು ಈಸಿ ಅಲ್ಲ ಹಸು.
ಹಾಂ
ಯೂಸಲಿ ಈಗ ರೈತರಿಗೆ ಮೇನ್ ಪ್ರಾಬ್ಲಮ್ ಬರೋದು ಹಸುಗಳು ಮೇಯಿಸಿ ಕಂಪೋಸ್ಟ್ ಮಾಡಿಕೊಂಡು ತೋಟ ಮಾಡೋದಕ್ಕೆ ಅಥವಾ ಗೆದ್ದೆ ಮಾಡೋದಕ್ಕೆ ಯಾರ ಹತ್ರನೂ ಹಸು ಇಲ್ಲ.
ಹಾಂ ಹಾಂ
ಒಂದು ರೀ ಒಂದು ಯಾಕೆ ಹಸು ಮೇಯಿಸ್ತಾ ಇಲ್ಲ ಅಂದರೆ ಅದ್ರದ್ದು ಖರ್ಚು, ಅದ್ರದ್ದು ಮೇಂಟೆನೆನ್ಸು ತುಂಬ ಆಗುತ್ತಂತೆ. ನಮ್ದು ಇಷ್ಟು ಹಸು ಇದ್ರೂ ಅಷ್ಟು ಮೋಸ್ಟ್ಲಿ ಒಂದು ಇಪ್ಪತ್ತೈದು ಹಸು ಇದೆ, ಇಪ್ಪತ್ತೈದು ಮೇಲೇ ಇದೆ.
ಹೌದು ಹೌದು.
ಮತ್ತು ಒಂದು ಎರಡು ಎತ್ತು ಸೇರಿ ಹೆಚ್ಚು ಕಮ್ಮಿ ಮೂವತ್ತಿದ್ರು ಒಬ್ಬರು ಲೇಬರ್ ಬೆಳಗ್ಗೆ ಬಿಚ್ಕೊಂಡು ಹೋಗ್ತಾರೆ, ಈ ಪಕ್ಕದ್ದು ಗುಡ್ಡದಲ್ಲೆಲ್ಲ ಮೇಯಿಸ್ತಾರೆ, ಸಂಜೆ ಅಲ್ಲಿ ನೀರು ಕುಡಿಯುತ್ತೆ, ಬಂದು ಕಟ್ಟಾಕ್ತಾರೆ, ಒಂದು ಸಲ ಹುಲ್ಲು ಹಾಕ್ತಾರೆ, ಇಷ್ಟೇ.
ಹಾಂ ಹ್ಞೂ
ಎಂಡಿ ಕಸ ಒಂದು ಬೆಳಗ್ಗೆ ಒಂದು ಸಲ ಎಂಡಿ ತೆಗೆದ್ರೆ ಸಂಜೆವರೆಗೂ ಅದಕ್ಕೇನು ಮುಟ್ಟಲ್ಲ.
ಹಾಂ ಓಕೆ.
ಇಷ್ಟು ಹಸು ಇದ್ದರೂ ನಮಗೆ ಇನ್ನೊಂದು ಹತ್ತು ಹಸು ಹಸು ಇದ್ರೂ ಎಕ್ಸ್ಟ್ರಾ ಮೇಂಟೆನೆನ್ಸ್ ಏನೂ ಇರಲ್ಲ.
ಹಾಂ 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 ಹಾಂ
ಅದಕ್ಕಿಂತ ಜಾಸ್ತಿ ಆದರೆ ಮೋಸ್ಟ್ಲಿ ನಮ್ಗೆ ಕಷ್ಟ ಆಗ್ಬೋದು. ಈ ಒಂದು ಮೂವತ್ತಿದೆಯಲ್ಲ, ಇನ್ನೊಂದು ಹತ್ತು ಹಸು ಇದ್ದರೆ ನಾವು ಮೇಂಟೈನ್ ಮಾಡ್ಬೋದು, ಒಬ್ಬರು ಮೇಂಟೈನ್ ಮಾಡ್ಬೋದು.
ಹಾಂ
ಅದಕ್ಕಿಂತ ಜಾಸ್ತಿ ಇದ್ದರೆ ಮತ್ತೆ ನಮಗೆ ಮೋಸ್ಟ್ಲಿ ಕಷ್ಟ ಆಗ್ಬೋದು. ಇಷ್ಟನ್ನೆಲ್ಲ ಕಟ್ಟಾಕಿ ಒಂದೇ ಕಡೆ ನಾವು ಕೂಡೋಕ್ಕಾಗಲ್ಲ. ಇದರಿಂದ ನಮಗೆ ಗೊಬ್ಬರ ಒಂದು ಒಂದು ಐವತ್ತು ಟ್ರಿಪ್ ಆದರೂ ಸಿಗುತ್ತೆ ಮಿನಿಮಮ್ ನಮಗೆ.
ಹಾಂ ಹಾಂ
ಅದಕ್ಕೆ ಯಾಕಂದರೆ ಓನ್ಲಿ ಗೊಬ್ಬರ ಅಷ್ಟೇ ಅಲ್ಲ, ನಮ್ಮ ಪಕ್ಕದ್ದೆಲ್ಲ ಈ ಗ್ರೀನ್ ಮ್ಯಾನ್ಯೂರು, ಡ್ರೈ ಇದೇನು ಗ್ರಾಸಸ್ ಸಿಗುತ್ತಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಐವತ್ತು ಅರವತ್ತು ಟ್ರಿಪ್ ಅಂತೂ ಗೊಬ್ಬರ ನಾವು ಒಂದು ವರ್ಷಕ್ಕೆ ಮಾಡ್ಕೊತೀವಿ. ನಮ್ದು ಒಂದು ಅರವತ್ತು ಟ್ರಿಪ್ ಗೊಬ್ಬರನೇ ನಮ್ಮ ಹದಿಮೂರು ಎಕರೆಗೂ ಹೊಲಕ್ಕೆ ಸರೋಗುತ್ತೆ.
ಹ್ಞೂ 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 ಹ್ಞೂ
ಇದರಿಂದ ನಮಗೆ ಬೇರೆ ಹೊರಗಡೆಯಿಂದ ತಂದು ನಮಗೆ ಹೊರಗಡೆ ಇದ್ದು ಏನೂ ಡಿಪೆಂಡೆನ್ಸಿ ಇಲ್ಲ. ಒಂದು ಹಣದ ರೂಪದಿಂದ ನಮ್ಗೆ ಹೊರೆ ಆಗಲ್ಲ. ಇನ್ನೊಂದು ಬೇರೆಯವ್ರ ಮೇಲೆ ನಾವು ನಂಬಿಕೆ ಅಂದರೆ ನಮ್ಮ ಟೈಮ್ಗೆ ನಮಗೆ ಬೇಕಾದ ಕ್ವಾಲಿಟಿ ನಮಗೆ ಬೇಕಾದ ಟೈಮ್ಗೆ ಸಿಗಲ್ಲ, ಕ್ವಾಲಿಟಿನೂ ನಮಗೆ ಬೇಕಂತ ಕ್ವಾಲಿಟಿ ನಮ್ಗೆ ಸಿಗಲ್ಲ.
ಹಾಂ
ಸೊ ಎಲ್ಲ ರೀತಿ ಯೋಚನೆ ಮಾಡಿದ್ರೆ ತೋಟ ಮಾಡಬೇಕು, ನೈಸರ್ಗಿಕವಾಗಿ ಕೃಷಿ ಮಾಡಬೇಕಂದ್ರೆ ಹಸುಗಳು ಇರಲೇಬೇಕು. They are integral part, ಅಂದರೆ they are main part. ತೋಟ ಒಂದು ಎರಡು ವರ್ಷ ಲೇಟ್ ಆದರೂ ಪರವಾಗಿಲ್ಲ ನಮಗೆ, ಬಟ್ ಹಸು ಮಾತ್ರ ನಾವು ಮೇಂಟೈನ್ ಮಾಡಬೇಕು. ಅದನ್ನ ಸಾಕಿ ಅದು ಬೆಳೆದ್ರೆ ನಮ್ಮ ತೋಟ ಆಟೋಮೆಟಿಕ್ಕಾಗಿ ತಾನೇ ಬೆಳೆಯುತ್ತೆ.
ಹ್ಞೂ ಹ್ಞೂ ಹೌದು.
ಆ ಹಸುಗಳು ಬೆಳೆದ್ರೆ ತೋಟ ತಾನೇ ಆಟೋಮೆಟಿಕ್ಕಾಗಿ ಬೆಳೆಯುತ್ತೆ. ಸೊ ಇದು ಎಲ್ಲನೂ ತಾನಾಗೇ, ಅಂದರೆ ಇಲ್ಲಿ ಹುಟ್ಟಿ ಬೆಳೆದಿದ್ದೇ ಜಾಸ್ತಿ. ಹೊರಗಡೆ ತಂದಿದ್ದು ಒಂದು ಆರು ಹಸು, ಫಸ್ಟ್ ಎರಡು, ಆಮೇಲೆ ಒಂದೆರಡು, ಮೊನ್ನೆ ರೀಸೆಂಟಾಗಿ ಒಂದೆರಡು ಮಲೆನಾಡು ಗಿಡ್ಡ. ಇದ್ರದ್ದು ತುಂಬ ಸ್ಪೆಷಲು. ಇದಕ್ಕೆ ನಾವು ಆ್ಯಕ್ಚುಲಿ ಮುದೆ ಆಕಳ ಅಂತೀವಿ, ಅಂದರೆ ವಯಸ್ಸಾಗಿದ್ದು ಆಕಳ ಇದು. ಇದು ಫಸ್ಟು ನಮ್ಮ ಇದು ಬಂದಿದ್ದು.
ಓಕೆ.
ಇದು ಬಂದಾಗ ಇದು ಪ್ರೆಗ್ನೆಂಟ್ ಇತ್ತು. ಒಂದು ಕರು ಆದಮೇಲೆ ನೆಕ್ಸ್ಟು ಅದು ಆ್ಯಕ್ಚುಲಿ ಹೀಟಿಗೆ ಬರಲಿಲ್ಲ. ತುಂಬ ಜನ ನಾವು ಡಾಕ್ಟ್ರ್ ಹತ್ರ ತೋರಿಸಿ ಇದು ಗರ್ಭದ್ದು ಚೀಲ ಡ್ರೈ ಆಗಿದೆ, ನೆಕ್ಸ್ಟು ಪ್ರೆಗ್ನೆಂಟ್ ಆಗಲ್ಲ, ಅದು ಕೊಟ್ಬಿಡಿ ಅಂತ. ಬಟ್ ನಾವು ಇರಲಿ, ಎಲ್ಲ ಜನದ ಜೊತೆ ಅದೊಂದು ಇರುತ್ತೆ ಅಂತ ನಾವು ಸುಮ್ಮನೆ ಆಗಿದ್ದು. ತಾನೇ ಅಂದರೆ ಬೇರೆ ಎಲ್ಲೋ ಮೇಯಕ್ಕೆ ಹೋದಾಗ ಯಾವುದೋ ಓರಿ ಜೊತೆ ಅದು ಕ್ರಾಸ್ ಆಗಿದೆ. ಎರಡು ಎಂಟು ತಿಂಗಳು ಪ್ರೆಗ್ನೆಂಟ್ ಆಗೋವರೆಗೂ ಅದು ನಮಗೆ ಪ್ರೆಗ್ನೆಂಟ್ ಅಂತ ಗೊತ್ತಿಲ್ಲ.
ಹಾಂ ಹಾಂ
ಆಮೇಲೆ ಚೆಕ್ ಮಾಡಿದ್ರು ಅದು ಕರು ಅಥವಾ ತಾಯಿ ಉಳಿಯಲ್ಲ, ಆ ಕಂಡೀಷನ್ ಇದೆ ಅಂತ ಹೇಳಿದರು ಡಾಕ್ಟ್ರು. ಬಟ್ ಅದು ಮೇಯಕ್ಕೆ ಹೋದಾಗ ಗ್ರೇಸಿಂಗ್ ಎಲ್ಲ ಅಲ್ಲೇ ಕರು ಹಾಕಿ ಅದೇ ಕರು ಬರ್ಬೇಕಾದ್ರೆ ಅದೇ ಕರ್ಕೊಂಬಂತು. ಅಂದರೆ ಅಷ್ಟು ನೇಚರಾಗಿ ನ್ಯಾಚುರಲಿ ಅದು ಪ್ರೆಗ್ನೆಂಟ್ ಆಗಿದ್ದು ಗೊತ್ತಾಗಲಿಲ್ಲ, ಅದು ಕರು ಹಾಕಿದ್ದು ಗೊತ್ತಾಗಲಿಲ್ಲ.
ಹಾಂ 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 ಹಾಂ
ಅದ್ರದ್ದು ಕರು ಇದೊಂದು ಕರು. ಅದು ನೋಡಿ ಇದು ಎಷ್ಟು ಹೆಲ್ದಿಯಾಗಿ ಅದು ಕರುನೇ ಹಾಕ್ಲಾರ್ದು.
ಅದು ಯಾವ್ದ್ರದ್ದು?
ಇದು ಸಾಹಿವಾಲದ್ದು, ಸಾಹಿವಾಲ ಇದ್ರದ್ದೇ ಇದೆ ಫಸ್ಟು.
ಸಾಹಿವಾಲು. ಅಲ್ಲ, ಇದ್ರ ಕರು ಯಾವುದು? ಅದೇನಾ?
ಹಾಂ, ಫಸ್ಟ್ ಕರು ಇದು, ಇದು ಕೆಂಪದ್ದು, ಸೆಕೆಂಡ್ ಇದು, ಥರ್ಡ್ ಅದು.
ಹಾಂ ಹಾಂ ಹಾಂ
ಒಟ್ಟು ಮೂರು ಕರು ಹಾಕಿದೆ ಇದಕ್ಕೆ. ಅದು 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 ಕೆಂಪುದು ಆ ಕಡೆದು, ಆ ಕಡೆ ಸೈಡ್, ಆ ಲಾಸ್ಟ್ ಒನ್, ಅದು ಲಾಸ್ಟು.
ಮೂರನೇದಾ? ಕೆಂಪುದು ಅದು.
ಸೊ ಮೂರು ಒಳ್ಳೆ ತಳಿದು ಕರು ಕೊಟ್ಟಿದೆ ಈ ಈ ತಾಯಿ.
ಹಾಂ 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 ಎಷ್ಟು ವರ್ಷ ಆಯಿತು ಬಂದು?
ಇದು ನಮ್ಮ ವರ್ಷ ನಮ್ಮ ಹತ್ರ ಒಂದು ಮೂರುವರೆ ವರ್ಷ ಆಯಿತು, ಮೂರು ವರ್ಷ ಅಲ್ಲಲ್ಲ ನಾಲ್ಕು ವರ್ಷ ಆಯಿತು.
ಮೂರುವರೆ ಮೂರುವರೆ ವರ್ಷಕ್ಕೆ ಮೂರು ಕರುನಾ? ನಾಲ್ಕು ವರ್ಷ ಪ್ರೆಗ್ನೆಂಟಾ?
ಅಂದರೆ ಬರ್ಬೇಕಾದ್ರೆ ಒಂದು ಪ್ರೆಗ್ನೆಂಟ್ ಆಗಿತ್ತಿದು.
ಓಕೆ.
ಒಂದು ಬಂದು ಒಂದು ತಿಂಗಳಲ್ಲೇ ಒಂದು ಒಂದು ಕರು ಹಾಕಿತ್ತು.
ಹಾಂ ಹಾಂ
ಅದಾದಮೇಲೆ ಒಂದೂವರೆ ವರ್ಷಕ್ಕೆ ಒಂದು ಆಯಿತು. ಆಮೇಲೆ ಅದು ನೆಕ್ಸ್ಟು ಕಂಟಿನ್ಯೂ ಆಯಿತು, ಅಂದರೆ ಬೇಗನೆ ಆಯಿತು. ಈಗ ಮತ್ತೆ ಒಂದು ವರ್ಷ ಆಗಿದೆ, ಮತ್ತೆ ಏನೂ ಅದು ಕಟ್ಕೊಂಡಿಲ್ಲ. ಇನ್ನೊಂದು ಇದೊಂದೇ ಆಕಳಲ್ಲ, ಎಲ್ಲ ಆಕಳನ್ನು ನಾನು ಒಂದು ಲಾಸ್ಟ್ ಒನ್ ಇಯರಿಂದ ಅಬ್ಸರ್ವ್ ಮಾಡ್ತಾರೆ. ಮೋಸ್ಟ್ಲಿ ಇಲ್ಲಿರೋಂಥ ಅದಕ್ಕೆ ಫುಡ್ ಸರ್ವ್ ಆಗ್ತಾ ಇಲ್ಲೋ, ಇಲ್ಲಾಂದ್ರೆ ವಾತಾವರಣ ಪ್ರಾಬ್ಲಮ್ ಗೊತ್ತಿಲ್ಲ, ಪ್ರೆಗ್ನೆಂಟ್ ಆಗ್ತಾ ಇಲ್ಲ ಬೇಗ, ತುಂಬ ಗ್ಯಾಪ್ ಆಗ್ತಾಯಿದೆ. ಒಂದು ಕರು ಹಾಕಿದ ಮೇಲೆ ಒಂದು ಎರಡು ವರ್ಷ ತನಕ ಮತ್ತೆ ಹೀಟ್ಗೆ ಬರ್ತಾ ಇಲ್ಲ. ಕೆಲವೊಂದು ಹಸುಗಳು ತುಂಬ ಲೇಟ್ ಆಗ್ತಾಯಿದೆ.
ಓಕೆ
ಬಟ್ ನಾವು ಎರಡು ಓರಿ ಆಗಿದೆ ಈಗ ನಮ್ಮ ಹತ್ರ. ಇದು ಮಲೆನಾಡು ಗಿಡ್ಡ ಓರಿ, ಇದು ಕಪಿಲ, ಇಲ್ಲೇ ನಮ್ಮ ಇದರಲ್ಲೇ ನಮ್ಮ ಜಮೀನಲ್ಲಿ ಇಲ್ಲಿ ಅಂದರೆ ಇಲ್ಲಿ ಬಂದ ಮೇಲೆ ಇದು ಕರು ಹಾಕಿತ್ತು.
ಓಕೆ.
ದಾ
ಓ ಓಡೋತು.
<laughs> ಇಲ್ಲ, ಅದು ಒಂದು ಸ್ವಲ್ಪ ನಾಚಿಕೆ, ಇದು ಓಡೋಗುತ್ತೆ ಸ್ವಲ್ಪ ಜಾಸ್ತಿ ಇದು. ಇದೊಂದು ಇದೆ ಕರು, ಅದು ಹೋರಿ, ಹೋರಿ ಕರು ಇದೆ. ಜಾಸ್ತಿ ನಮ್ಗೆ ಗೊತ್ತಿಲ್ಲ, ಇಲ್ಲಿ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟು ಹೆಣ್ಣು ಕರುನೇ ಆಗಿದೆ. ಒಂದು ಒಂದು ನಾಲ್ಕು ಇದೆ ಹೋರಿ ಇದೆ.
ಓಕೆ.
ಸದ್ಯಕ್ಕೆ ಯಾವುದು ಕೊಡ್ತಾ ಇಲ್ಲ. ನಮ್ಮ ಹತ್ರ ಏನಿದೆ ಅದು ಹೋರಿ ಇರಲಿ, ಅಂದರೆ ಹೆಣ್ಗಾರು ಇರಲಿ ಗಂಡುಗಾರು ಇರಲಿ, ನಮ್ಗೆ ಮೇನ್ ಬೇಕಾಗಿದ್ದು ಅದ್ರ ಆಕಳ ಮೂತ್ರ ಸೆಗಣಿ. ಸೊ ಅದು ಹೆಣ್ಣಿರಲಿ ಗಂಡಿರಲಿ ನಮಗೆ ಅದರಿಂದ ಏನೂ ಡಿಫ್ರೆನ್ಸ್ ಆಗ್ತಾ ಇಲ್ಲ ಸದ್ಯಕ್ಕೆ. ಎಲ್ಲ ಆರಾಮಾಗಿದೆ, ಹೆಲ್ದಿ ಆಗಿದೆ. ಯಾವುದು ನಾವು ಹೊರಗಡೆಯಿಂದ ಫುಡ್ ಇಲ್ಲ, ಅದಕ್ಕೇನು ಇಂಜೆಕ್ಷನ್ ಮಾಡಿಸಲ್ಲ.
ಹಾಂ,
ಕೆಲವೊಂದು ಏನೋ ಏನಂತಾರೆ ವ್ಯಾಕ್ಸಿನೇಷನ್ ಕೊಡಬೇಕಾದ್ರೆ ಕೊಡ್ತೀವಿ, ಅದು
ಅಂದರೆ ಈ ಒಂದು ಮಣ್ಣಿನ ನೆಲದಲ್ಲಿ ನಿರ್ವಹಣೆ ಚೆನ್ನಾಗಿದೆ, ಆರೋಗ್ಯಕರವಾಗಿದೆ ಎಲ್ಲ ಹಸುಗಳು.
ಚೆನ್ನಾಗಿದೆ. ಸೊ ಎಲ್ಲ ಒಬ್ಬರು ಆರೋಗ್ಯವಾಗಿದೆ. ಇನ್ನೊಂದು ನಾನು ಅಲ್ಲಿ ನಮ್ದು ಇನ್ನೊಂದು ಸ್ವಲ್ಪ ಶೆಡ್ ಇದೆ ಚಿಕ್ಕದು, ಸ್ಟಾರ್ಟಿಂಗ್ ಮಾಡಿಸ್ಬೇಕಾದ್ರೆ ಅಲ್ಲಿ ನಾವು ಸಿಮೆಂಟ್ ಮಾಡಿಸಿದ್ದು. ಅಲ್ಲಿ ಏನಾಗುತ್ತೆ ಅಂದರೆ ಸಿಮೆಂಟಲ್ಲಿದ್ದಾಗ ನೀರು ಅದು ಹಿಂಗಲ್ಲ. ಸೊ ಅಲ್ಲಿ ಏನೋ ಎಂಡಿ ಅದು ಮತ್ತು ಅಲ್ಲೇ ಚೆನ್ನಾಗಿ ಕ್ಲೀನ್ ಮಾಡಿಲ್ಲ ಅಂದರೆ ಅದೊಂಥರ ಅಲ್ಲಿ ಹಂಗೆ ಇರುತ್ತೆ, ಅದು ಕೊಳೆ, ಅದು ಸ್ಮೆಲ್ ಬರುತ್ತೆ.
ಅದರ ಗಂಜಲ ಎಲ್ಲ ಹಂಗೆ.
ತುಂಬ ದಿನ ಹಂಗೆ ಬಿಟ್ಟರೆ ಸ್ವಲ್ಪ ಫಂಗಸ್ಸು ಬೇರೆ ಬೇರೆ ಎಲ್ಲ ರೆಡಿ ಇದಾಗುತ್ತೆ. ಬಟ್ ಇಲ್ಲಿ ನೆಲದಲ್ಲಿರೋದ್ರಿಂದ ತಾನಾಗೆ ಡ್ರೈ ಆಗುತ್ತೆ.
ಮತ್ತು ಇನ್ನೊಂದು ಇಲ್ಲಿ ಏನು ಮಾಡಿದ್ವಿ ಅಂದರೆ, ಇದು ಇದು ಒಂದು ಮಿಡ್ಲು ಫುಲ್ ನಾಲ್ ಥರ ತೆಗ್ದಿದ್ವಿ. ಇದು ಸಿಮೆಂಟು, ಈ ಕಡೆ ಈ ಕಡೆ ಸ್ವಲ್ಪ ಸಿಮೆಂಟು. ಅದೇನಾಗುತ್ತೆ ಅಂದರೆ ಈ ಆಕಳದ್ದು ಮೂತ್ರ ಏನಿರುತ್ತಲ್ಲ ಕಲೆಕ್ಟಾಗಿ ಇಲ್ಲಿಗೆ ಇದು ಸ್ವಲ್ಪ ಸಿಂಕ್ ಆಗುತ್ತೆ. ಇದನ್ನು ನಾವು ಕಲೆಕ್ಟ್ ಮಾಡ್ಕೊತೀವಿ. ಮೋಸ್ಟ್ಲಿ ಈ ಥರ ಮಾಡೋದ್ರಿಂದ ನಮಗೊಂದು ಟ್ವೆಂಟಿ ಪರ್ಸೆಂಟು ಆಕಳ ಮೂತ್ರ ಕಲೆಕ್ಟ್ ಮಾಡೋಕ್ಕಾಗತ್ತೆ ಅಷ್ಟೇ. ಸಿಮೆಂಟಲ್ಲಿ ಮಾಡಿದರೆ ಜಾಸ್ತಿ ಕಲೆಕ್ಟ್ ಮಾಡ್ಕೋಬೋದೇನೋ, ಬಟ್ ನಮಗೆ ಅದನ್ನು ಸಿಮೆಂಟ್ ಮಾಡಿ ಇದಕ್ಕೆಲ್ಲ ಫುಲ್ಲು ಕ್ಲೀನ್ ಮಾಡಿ ಇದು ಮಾಡೋದು ನಮಗೆ ಕಷ್ಟ. ಹಾಗಾಗಿ ನಾವು ಮಣ್ಣಲ್ಲೇ ನಿರ್ವಹಣೆ ಮಾಡ್ತಾಯಿದ್ದೀವಿ ಬೆಡ್ಡು. ಮತ್ತು ಇದು ಆಕಳ ಮೂತ್ರ ನಮಗೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇಷ್ಟು ಹಸುದು ನಮಗೆ ದಿನ ಒಂದು ಬಕೆಟ್ ಆಕಳ ಮೂತ್ರ ಬಂದರೂ ನಮಗೆ ಸರೋಗುತ್ತೆ.
ಓಕೆ.
ಹಾಗಾಗಿ ಜಾಸ್ತಿ ನಾವು ಇದಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇಲ್ಲ. ಸಿಮೆಂಟು ಮತ್ತು ಇದಕ್ಕೆ ರಬ್ಬರ್ ಮ್ಯಾಟ್ ಹಾಕೋಕ್ಕೆ ಒತ್ತು ಕೊಡ್ತಾ ಇಲ್ಲ. ಯಾಕಂದರೆ ಒಂದು ಆಕಳ ಆರೋಗ್ಯವಾಗಿರುತ್ತೆ, ನಮಗೆ ಖರ್ಚು ಕಮ್ಮಿ ಮತ್ತು ಮೇಂಟೆನೆನ್ಸು ಕಮ್ಮಿ ಮಣ್ಣಿಂದ ಮಾಡೋದ್ರಿಂದ. ಅದು ಆಕಳಕ್ಕೆ ಏನು ಬೇರೆ ಯಾವುದು ಅಂದರೆ ಯೂಸಲಿ ಮಂಡಿ ಎಲ್ಲ ಕಿತ್ಕೊಂಡು ಹೋಗುತ್ತೆ ಸಿಮೆಂಟ್ ಮಾಡಿದರೆ, ಅದು ಸ್ವಲ್ಪ ಜಾರಿಕೊಂಡು ಎಲ್ಲ ಕಾಲೆಲ್ಲ ಇದು ಮಾಡ್ಕೊಳುತ್ತೆ. ಈ ಥರ ಇರೋದ್ರಿಂದ ಅದಕ್ಕೇನು ಪ್ರಾಬ್ಲಮ್ ಆಗಲ್ಲ. ಮುಂಚೆ ನಾವು ಸ್ವಲ್ಪ ಚಿಕ್ಕದಾಗಿ ಮುಂಚೆ ಒಂದು ನಾಲ್ಕೇ ಹಸು ಇತ್ತು. ಅವಾಗ ಸ್ಟಾರ್ಟಿಂಗಲ್ಲಿ ನಾವು ಇದನ್ನು ಮಾಡಿದ್ದು. ಇದಕ್ಕೆ ಒಂದು ಸ್ವಲ್ಪ ಕೆಳಗಡೆ ಎಲ್ಲ ಸಿಮೆಂಟ್ ಬೆಡ್ಡು, ಆಮೇಲೆ ಈ ಥರ ಹಸು ಮೇವು ಹಾಲು ಹಾಕೋದಕ್ಕೆಲ್ಲ. ನಾವು ಏನು ಇದರಲ್ಲಿ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದೀವಿ ಅಂದರೆ, ಒಂದು ಇದು ಮೋಸ್ಟ್ಲಿ ಅಷ್ಟು ಸ್ಲೋಪ್ ಇಲ್ಲ, ಆಕಳ ಮೂತ್ರ ಎಲ್ಲ ಇಲ್ಲೇ ಅಷ್ಟು ನೀಟಾಗಿ ಹೊರಗಡೆ ಹೋಗಲ್ಲ ಮತ್ತು ಸಿಂಕ್ ಆಗಲ್ಲ.
ಹಾಂ ಹಾಂ ಹಾಂ.
ಸೊ ನಾವು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಲ್ಲ ಅಂದರೆ ಇದೆಲ್ಲ ಇಲ್ಲೇ ಅದು ಗಲೀಜಾಗತ್ತೆ ಸ್ವಲ್ಪ.
ಇದು ಸೊಳ್ಳೆ ಪರ್ದ ನೀವು ಹೇಳಿ ಮಾಡಿಸಿರೋದಾ ಇಲ್ಲ ಹೇಳಿ ಮಾಡಿಸಿರೋದಾ?
ಹೌದೌದು, ನಾವು ಹೇಳಿ ಮಾಡಿಸಿದ್ದು ಹೌದು. ಯಾಕಂದರೆ ಇಲ್ಲಿ ಈ ಭಾಗದಲ್ಲಿ ಸೊಳ್ಳೆ ತುಂಬ ಜಾಸ್ತಿ, ಅದಕ್ಕೆ ಹಸುಗೆಲ್ಲ ರಾತ್ರಿ ಹೊತ್ತು ತುಂಬ ಕಾಟ ಕೊಡುತ್ತೆ.
ಹಾಂ ಹಾಂ, ಹೌದು.
ಸೊ ಅದು ಅದು ಹುಷಾರಾಗಿ ಅಂದರೆ ಅದು ಆರಾಮಾಗಿರಲಿ ಅಂತ ಸೊಳ್ಳೆ ಪದರೆ, ಅದಕ್ಕೂ ಇದಕ್ಕೂ ಎಲ್ಲದಕ್ಕೂ ಸೊಳ್ಳೆ ಪದರೆ ಇದೆ.
ಹಾಂ ಹಾಂ ಹಾಂ.
ಇದೆಲ್ಲ ನಮ್ಮ ಇದರಲ್ಲೇ.
ಸೊಳ್ಳೆ ಪರ್ದ ಒಂದೊಂದು ಕಡೆ ನಾನು ನೋಡಿದ್ದೀನಿ, ಸಿಕ್ಕಾಪಟ್ಟೆ ನೊಣಗಳಿರ್ತವೆ, ಸಿಕ್ಕಾಪಟ್ಟೆ ಸೊಳ್ಳೆಗಳಿರ್ತವೆ.
ಹೌದು, ನೊಣಗಳಿಗೇನು ಹೌದಾ?
ಬಿಟ್ಬಿಡ್ತಾರೆ ಹಂಗೆ ಹಂಗೆ ಬಿಟ್ಬಿಡ್ತಾರೆ, ಏನೂ ಹಾಕಲ್ಲ ಅದಕ್ಕೇನು ನಾವು.
ಹಾಂ ಹಾಂ ಓಕೆ. ಇಲ್ಲ, ನಾವು ನೊಣಗಳಿಗೆ ಒಂದು ಲಿಕ್ವಿಡ್ ಬರುತ್ತೆ, ಅದು ಶುಗರಲ್ಲಿ ಮಿಕ್ಸ್ ಮಾಡಿ ಅಲ್ಲಲ್ಲಿ ನಾವು ಪಾಟಲ್ಲಿ ಇಡ್ತೀವಿ.
ಹಾಂ ಹಾಂ.
ಅದು ಬಂದು ಅಲ್ಲಿ ಅದು ಇದಾಗುತ್ತೆ, ಅಟ್ರ್ಯಾಕ್ಟ್ ಆಗಿ ಅಲ್ಲಿ ಸತ್ತೋಗುತ್ತೆ.
ಓಕೆ ಓಕೆ.
ಸೊಳ್ಳೆಗೆ ನಮಗೆ ಯಾವುದು ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ, ಸೊಳ್ಳೆ ಪದ್ರೆನೇ ನಮಗೆ ಬೆಸ್ಟು.
ಬೆಸ್ಟು.
ಇದು ಮಲೆನಾಡು ಗಿಡ್ಡದ್ದು. ಇದು ಆ್ಯಕ್ಚುಲಿ ಹುಲಿ ಚರ್ಮ ಅಂತ ಹೇಳ್ತಾರೆ, ಹುಲಿ ಚರ್ಮ.
ಹುಲಿ ಹುಲಿ ಚರ್ಮ, ಹೌದು ನೋಡಿ ಹುಲಿ
ಇದು ತುಂಬ ಯುನಿಕ್ಕು. ನಾವು ಸಿರ್ಸಿಯಲ್ಲಿ ತೊಗೊಂಬಂದಿದ್ದು ಇದು ಹಸು.
ಪಟ್ಟೆ ಪಟ್ಟೆ ಹುಲಿ.
ಹೌದು, ಪಟ್ಟೆ ಪಟ್ಟೆ ಹುಲಿ. ಇದ್ರ ಒಂದು ಕರು ಹಾಕಿದೆ ಈಗ ನಮ್ಮ ಹತ್ರ ಬಂದಮೇಲೆ. ಇದಕ್ಕಿಂತ ಮುಂಚೆ ಒಂದು ವರಿ, ಅದು ಕಪಿಲ ವರಿ ಓ ಇದಿದೆಯಲ್ಲ ಹೆಣ್ಣು ಗಂಡು ಕರ, ಇದು ಮಲೆನಾಡು ಗಿಡ್ಡ.
ಹಾಂ. ಯಾವುದು ತಳಿ ಇದು? ಮಲೆನಾಡು ಗಿಡ್ಡನಾ?
ಎರಡಿದೆ ನಮ್ಮ ಹತ್ರ ಮಲೆನಾಡು ಗಿಡ್ಡ, ನಾವು ಸಿರ್ಸಿಯಿಂದ ತೊಗೊಂಬಂದಿದ್ದು.
ಹಾಂ, ಓಕೆ. ಎತ್ತರ ಇದೆ ಅದು?
ಉಳ್ಕಿದ್ದೆಲ್ಲ ನಮ್ಮದೇ ನಾಟಿದೆ.
ಇದು ಪರವಾಗಿಲ್ಲ, ಎತ್ತರ ಇದೆ, ಇಲ್ಲಿ ತನಕ ಬರುತ್ತೆ.
ಹಾಂ, ಹೌದು ಹೌದು ಹೌದು. ಇದು ಹೇಳ್ತಾ ಇರೋದು ಏನಂದರೆ, ಇದು ಯೂಶಲಿ ಹುಲಿ ಚರ್ಮದ್ದು ಇದೆಲ್ಲ ಕಾಡಲ್ಲಿ ಇದ್ದಿದ್ದಂತೆ ಸಿರ್ಸಿ ಕಡೆ.
ಹಾಂ ಹಾಂ. ಓಕೆ.
ಅವರು ಅದನ್ನು ನಾಡಿಗೆ ತಂದು ಸ್ವಲ್ಪ ಅದನ್ನು ರೂಢಿ ಮಾಡ್ಕೊಂಡಿದ್ದಾರೆ.
ಬೆಳಿಗ್ಗೆ ಬೆಳಗ್ಗೆಯಿಂದ ಬಿಸಿಲಲ್ಲಿ ಮೇಯ್ದಿರೋದಕ್ಕೆ ಮುಟ್ ಮುಟ್ಟಿದ್ರೆ ಸಾಕು, ಹಾಗೆ ಈಟ್ ಈಟ್ ಹಂಗೆ ಜನ್ರೇಟ್ ಆಗುತ್ತೆ.
ಹೌದು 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 ಹೌದು, ಹೊರಗಡೆ ಹೋಗಿರುತ್ತಲ್ಲ, ಇಲ್ಲ ಬಿಸಿಲು ಬಡಿಬೇಕು ದನಕ್ಕೆ, ಇದು ಹೊಸ ಹೀಟ್ ಜಾಸ್ತಿ ಇದೆ. ಹೌದು, ನಮ್ಮ ಸ್ವಲ್ಪ ಬಿಸಿಲು ಬೇ ನಮ್ಮ ರಾಯಚೂರು ಬಿಸಿಲು ಸ್ವಲ್ಪ ಕಷ್ಟನೇ, ಬಟ್ ಹಸುಗೆ ಫ್ರೀಯಾಗಿ ಗ್ರೇಸ್ ಮಾಡಿದ್ರೇ ಆರೋಗ್ಯವಾಗಿರೋದು.
ಹೌದು. ಹಾಂ, ಬಿಸಿಲು. ಹೌದು, ಆರೋಗ್ಯವಾಗಿರುತ್ತೆ.
ಮನೇಲಿ ಕಟ್ಟಾಕಿ ಅದು ಯಾವುದೇ ಹಸು ಇರಲಿ, ನಾಟಿ ಹಸು ಇರಲಿ, ಜೆರ್ಸಿ ಇರಲಿ, ಬೇರೆ ರೀತಿ ಯಾವುದೇ ಇರಲಿ, ಅದು ಅದೇ ಕಟ್ಟಾಕಿ ಮೇಯಿಸಿದರೆ ಅದು ಅಷ್ಟು ಆರೋಗ್ಯವಾಗಿರಲ್ಲ.
ಹಾಂ ಹಾಂ, ಹೌದು ಹೌದು.
ಇದು ಪುಂಗ್ನೂರು, ಇದಕ್ಕೆ ಹಾಗೆ ಹುಟ್ಟಿದ್ದು.
ಹಾಂ ಹಾಂ.
ಇದು ಅಷ್ಟೇ, ಇದೇ ಗ್ರೇಜ್ ಅದು ನಾರ್ಮಲ್, ಇಲ್ಲೇ ಲೋಕಲ್ ಗ್ರೇ ಲೋಕಲ್.
ಅವನು ಅವನು ಯಾವ ತಳಿ? ಲೋಕಲ್ ಬ್ರೀಡ್. ಹಾಂ
ಅದು ನೀವು ಮಲ್ಲ ಇದು ಅನ್ಬೋದು, ಯಾವುದು ಅಮೃತ್ ಮಹಲ್ ಅನ್ಬೋದು.
ಹಾಂ ಹಾಂ
ಅದಕ್ಕೆ ಒಂದು ಹೆಸರಂತಿಲ್ಲ, ನಾವಿಲ್ಲಿ ದೇಸಿ ಅಂತೀವಿ, ನಾಟಿ ತಳಿ ಅಂತೀವಿ, ಜವಾರಿ ಅಂತೀವಿ.
ಹಾಂ ಹಾಂ ಹಾಂ. ಜವಾ ಜವಾರಿ ಜವಾರಿ.
ಅದಕ್ಕೆ ನಾವು ಸಿಮನ್ ಕೊಡಿಸಿ ಪುಂಗ್ನೂರು ಕರು ಮೋಸ್ಟ್ಲಿ ಇದಕ್ಕಿಂತ ಸ್ವಲ್ಪ ಇನ್ನೊಂದು ಎರಡು ಮೂರು ಇಂಚು, ಒಂದು ಅರ್ಧ ಫೀಟ್ ಹೈಟ್ ಆಗ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಹೈಟ್ ಆಗಲ್ಲ.
ಇವನು ಇವನು ಹೈಟ್ ಆಗ್ತಾನೆ ಹಂಗಾರೆ. ಹಾಂ ಹಾಂ ಹಾಂ.
ಇದೊಂದು ಆರು ತಿಂಗಳದ ಕರು ಇರ್ಬೋದು.
ಅಪ್ಪ ತಾಯಿ ತಾಯಿ ಅಪ್ಪ
ತಾಯಿ ತಾಯಿ ಅಪ್ಪ ಅದೇ ಸೆಮನ್ ಕೊಡಿಸಿದ್ದು.
ಸೆಮನ್ ಕೊಡಿಸಿದ್ದು.
ಹಾಂ, ಸೆಮನ್ ಕೊಡಿಸಿದ್ದು, ಪುಂಗ್ನೂರು ತಳಿ ಸೆಮನ್ ಕೊಡಿಸಿದ್ದು.
ಹಾಂ ಹಾಂ ಹಾಂ. Okay okay okay.
ಹ್ಞೂ ಈಗೆಲ್ಲ ಜಾಸ್ತಿ ಓರಿ ಇಲ್ಲ. ಈಗ ನಮ್ಮ ಹತ್ರ ಬೆಳೆದು ಅವು ದೊಡ್ಡವಾದರೆ ನಮಗೆ ಫ್ಯೂಚರಲ್ಲಿ ನಮಗೆ ಇಲ್ಲೇ ನಮ್ಮ ತಳಿನೇ ನಾವು ಅಭಿವೃದ್ಧಿ ಮಾಡ್ಕೋಬೋದು.
ಹಾಂ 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 ಹಾಂ.
ಈಗ ಸದ್ಯಕ್ಕಂತೂ ಸೆಮೆನೆ ಕೊಡಿಸ್ತಾ ಇದ್ದೀವಿ.
ಓಕೆ.
ಸೊ ಅದರಿಂದ ನೆಕ್ಸ್ಟು ಅಲ್ಲಿ ಒಂದು ಸ್ವಲ್ಪ ಎರೆಹುಳ ತೊಟ್ಟಿ ಮಾಡಿದ್ದೀವಿ.
ಹಾಂ ಹಾಂ
ಇಲ್ಲಿದೇನು ಗೊಬ್ಬರ ಇದೆಯಲ್ಲ, ಸೊ ಇಲ್ಲಿ ಎರೆಹುಳ ತೊಟ್ಟಿ ಇದು ಅಂದರೆ ನಮ್ಮದು ನೀರಿಗೆ ಎಂತ ಹಸುಗೆ ಇಟ್ಟು ಇದು ಮಾಡಿದ್ದು, ಈಗ ಅದು ಸ್ವಲ್ಪ ಹಾಳಾಗಿದೆ.
ಹಾಂ ಹಾಂ.
ಹಾಗಾಗಿ ಇದರಲ್ಲೇ ನಾವು ಸ್ವಲ್ಪ ನಮ್ಮ ಕಡೆ ಇರೋ ಗೊಬ್ಬರನೇ ಯೂಸ್ ಮಾಡಿಕೊಂಡು ಇಲ್ಲೊಂದು ಸ್ವಲ್ಪ, ಅಂದರೆ ಇದು ಎಲ್ಲ ನಾಟಿ ತರಳಿ ಏನು ಎರೆಹುಳ ಇದೆಯಲ್ಲ, ಎಲ್ಲ ಜೀವಿಗಳು ಇದೆ, ಎರೆಹುಳ ಅಂತ ಅಷ್ಟೇ ಇಲ್ಲ.
ಹ್ಞೂ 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 ಹ್ಞೂ.
ಇಲ್ಲಿದೆ ಎರೆಹುಳ ನಾಟಿ ಅಂದರೆ ನಮ್ಮ ಇಲ್ಲಿ ಲೋಕಲಲ್ಲಿ ನಮ್ಮ ಜಮೀನಲ್ಲಿ ಏನು ಸಿಗುತ್ತಲ್ಲ ನಾವೇ ತಂದು ಬಿಟ್ಟಿದ್ದು.
ನಾಟಿ ತಳಿ ಎರೆಹುಳು ನೀವು ಬಿಟ್ಟಿದ್ದೀರಾ?
ಬೇರೆ ಕಡೆ ಸ್ವಲ್ಪ ಜಾಸ್ತಿ ಡೆವಲಪ್ ಆಗಿತ್ತು, ಅದನ್ನು ತಂದು ಇಲ್ಲಿ ಬಿಟ್ಟಿದ್ದು.
ಹಾಂ ಹಾಂ ಹಾಂ. ಓಹೋ.
ಇದು ಯೂಸಲಿ ಡಿಕಂಪೋಸ್ ಏನು ಮಾಡಲ್ಲ ಅಂತ ಹೇಳ್ತಾರೆ, ಅಂದರೆ ಅದು ಏನು ಹುಲ್ಲು ಈ ಥರ ಕಸ ಏನು ತಿನ್ನಲ್ಲ, ಬಟ್ ಮಣ್ಣೆಲ್ಲ ಸ್ಮೂತ್ ಮಾಡುತ್ತೆ.
ಹಾಂ ಹಾಂ ಹಾಂ
ನಮ್ಮದು ಏನು ಪ್ಲ್ಯಾನ್ ಅಂದರೆ ಈ ಥರ ಇಲ್ಲಿ ತೊಟ್ಟಿಯಲ್ಲಿ ಸ್ವಲ್ಪ ಡೆವಲಪ್ ಆದಮೇಲೆ ಫುಲ್ಲು ಇಲ್ಲಿ ಎರೆಹುಳ ಜಾಸ್ತಿ ಡೆವಲಪ್ ಆದಮೇಲೆ ಇಲ್ಲೇ ನಾವು ಎರೆಜಲ ಕಲೆಕ್ಟ್ ಮಾಡಬೇಕಂತ ಅನ್ಕೊತಾ ಇದ್ವಿ.
ಹಾಂ. ಹ್ಞೂ.
ಆದರೆ ಇದು ಆಗುತ್ತೆ ಅಂತ ಗೊತ್ತಿಲ್ಲ ಸದ್ಯಕ್ಕೆ.
ಹಾಂ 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 ಹಾಂ.
ಇಲ್ಲೊಂದು ಪೈಪ್ ಇಟ್ಕೊಂಡಿದ್ವಿ, ಅಂದರೆ ಮುಂಚೆ ನೀರಿನ ಟ್ಯಾಂಕ್ ಇದು, ಅದನ್ನು ಅಲ್ಲಿ ಒಂದು ಸ್ವಲ್ಪ ಒಂದು ಇದು ಮಾಡಿ ಒಂದು ಬಕೆಟು ಒಂದು ಬ್ಯಾರಲ್ ಇದು ಮಾಡಿ ಇದಕ್ಕೆ ನೀರು ಒಂದು ದಿನಕ್ಕೆ ಒಂದು ಎರಡು ಬಕೆಟ್ ನೀರು ಹಾಕಿದರೆ ಅದು ನೀರು ಸ್ಲೋ ಆಗಿ ಅಲ್ಲಿ ಬಂದು ಕಲೆಕ್ಟ್ ಆಗುತ್ತೆ.
ಓಕೆ. ಹಾಂ ಹಾಂ ಹಾಂ. ಹೌದು.
ಅದೊಂಥರ ನಮಗೆ ಎರೆಜಲ ಥರ ಆಗುತ್ತೆ.
ಹ್ಞೂ ಹ್ಞೂ. ಹೌದು.
ಸೊ ಅದಕ್ಕಂತ ಸ್ಪೆಷಲಾಗಿ ನಾವು ಎರೆಜಲ ಮಾಡಬೇಕಂತ ಏನು ಇಲ್ಲ. ಸೊ ಇಲ್ಲಿರೋ ನಮ್ಮ ಗೊಬ್ಬರ, ಇಲ್ಲಿರೋ ಎರೆಜೋಳನೇ ಎರೆಹುಳನ ಯೂಸ್ ಮಾಡಿಕೊಂಡು ನಾವು ಎರೆಜಲ ಮಾಡಿ ಅದನ್ನು ನಾವು ಟ್ಯಾಂಕಿಗೆ ಕಾಂಪೋಸ್ಟು ಡಿ ಇದೇನು ಮಾಡ್ತಾಯಿದ್ದೀವಲ್ಲ ಕಾಂಪೋಸ್ಟಿ ಅದಕ್ಕೆ ಮಿಕ್ಸ್ ಮಾಡೋಣ ಅಂತ ಪ್ಲ್ಯಾನಿಂಗ್ ಇದೆ ಸದ್ಯಕ್ಕೆ.
ಹ್ಞೂ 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 ಹ್ಞೂ. ಹಾಂ ಹಾಂ. ಓಕೆ ಸರ್, ಹಾಗಾದರೆ ಇದು ನಿಮ್ಮ ತೋಟದ ಎರಡು ಶಕ್ತಿಗಳು, ಹೊಂಡ, ಬಾವಿ, ಇದು ಐವತ್ತು ಅಡಿಯ ಬಾವಿ, ಮತ್ತು ಹಸು.
ಹೌದು, ಹೊಂಡ, ಬಾವಿ, ಹೌದು, ಹಸು, ಇವೆರಡು ಇವೆರಡಿದ್ರೇ ಆ ತೋಟ ಹದಿಮೂರು ಎಕರೆ ತೋಟನೂ ಮಾಡೋಕ್ಕೆ ನಮಗೆ ಸಾಧ್ಯ ಆಗಿದ್ದು.
ಹಾಂ, ಹದಿಮೂರು ಎಕರೆ ತೋಟ ಮಾಡೋಕ್ಕೆ ಸಾಧ್ಯ.
ಅದು ಹದಿಮೂರು ಇರಲಿ ಜಾಸ್ತಿನೇ ಇರಲಿ, ಇವೆರಡು ಮೇನು ಹೃದಯ, ನೀರು ಎಲ್ಲ ಕಡೆ ಪಂಪ್ ಆಗೋದು ಇದೆ.
ಹಾಂ ಹಾಂ. ಓಕೆ.
ಅದು ಎಷ್ಟು ಒಳ್ಳೆ ನೀರಿದೆ, ಅದು ಎಷ್ಟು ಒಳ್ಳೆ ರೀತಿ ಅದು ಪಂಪ್ ಆಗುತ್ತೆ, ಎಲ್ಲ ಕಡೆ ಹೋಗುತ್ತೆ ಅಂದರೆ ಅದು ನಮಗೆ ಇಲ್ಲಿ ನೀರು, ಅದರಿಂದ ನಾವೆಲ್ಲ ಡಿಸ್ಟ್ರಿಬ್ಯೂಷನು.
ಹಾಂ ಹಾಂ. ಓಕೆ.
ಗೊಬ್ಬರ ನಮ್ಮ ಸಾಯಿಲ್ ಫರ್ಟೈಲ್ ಆಗ್ಬೇಕಾದ್ರೆ ಹಸುಗಳು, ಇವೆರಡೂ ಚೆನ್ನಾಗಿದ್ದರೆ ಅದು ಗಿಡಗಳನ್ನ ತಾನಾಗೆ ಬರುತ್ತೆ.
ಹಸುಗಳು. ಓಕೆ.
ಅದಕ್ಕಂತ ನಾವಂತ ಏನೋ ಜಾಸ್ತಿ ಪ್ರಯತ್ನ ಬೇಕಾಗಿಲ್ಲ ಅಂತ ನಮ್ಮ ಅನಿಸಿಕೆ. ಮತ್ತು ನಾವು ನೋಡಿದ್ದು, ನಮ್ಮ ಪ್ರಾಕ್ಟಿಕಲಿ ಒಂದು ನಾಲ್ಕು ವರ್ಷದಿಂದ ನೋಡ್ತಾ ಇರೋದು, ಇವೆರಡೂ ಚೆನ್ನಾಗಿ ಡೆವಲಪ್.
ಹಾಂ ಸರ್.
ಯಾಕಂದ್ರೆ ಮುಂಚೆ ಚಿಕ್ಕ ಕೆರೆ ಇತ್ತು, ತುಂಬ ಕಷ್ಟಪಡ್ತಾಯಿದ್ವಿ ನೀರು ಸರಿಯಾಗ್ಲಾರ್ದೆ. ಹಸುಗಳು ಕಮ್ಮಿ ಇತ್ತು, ಹೊರಗಡೆಯಿಂದ ಗೊಬ್ಬರ ತಂದು ಹಾಕೋದು ತುಂಬ ಕಷ್ಟ ಆಗ್ತಿತ್ತು.
ಹಾಂ ಹಾಂ.
ಹಸು ಜಾಸ್ತಿ ಆಯಿತು, ಕೆರೆ ದೊಡ್ಡದಾಯಿತು. ಸೊ ಇವೆರಡೂ ದೊಡ್ಡದಾದಮೇಲೆ ನಮಗೆ ಅದು ಫಾರ್ಮಿಂಗ್ ಅಂದರೆ ನಮ್ಮ ತೋಟ ಮಾಡೋದು ಈಸಿ ಆಯಿತು.
Okay sir, okay.
ಇಷ್ಟು ಇಲ್ಲಿವರೆಗೂ.
ನಿಮ್ಮ ಒಂದು ಅಗ್ರಿಕಲ್ಚರ್ ಜರ್ನಿ.
ಹೌದು ಹೌದು
ಹಾಂ ಸರ್, ಕೊನೆಯದಾಗಿ ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್. ಏನು ಹೇಳ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ನಾನು ಫಾರ್ಮರ್ ಅಲ್ಲ.
ಹಾಂ ಹಾಂ.
ಸೊ ಬೇರೆ ರೈತರಿಗೆ ಹೇಳೋಷ್ಟು ದೊಡ್ಡವರೇನೂ ಇಲ್ಲ. ನಮ್ಗೆ ತಿಳಿದ ಮಟ್ಟಿಗೆ ನಮ್ಗೆ ಏನು ಗೊತ್ತಿದೋನೋ
ರೈತರಿಗಲ್ಲ, ಹೊಸದಾಗಿ ಬರುವಂಥ.
ಹೊಸ ಬಂದವ್ರಿಗೆ ಮೋಸ್ಟ್ಲಿ ನಮ್ಮಂಥ ಇಂಜಿನಿಯರ್ಸು ಮತ್ತು ಬೇರೆ ಬೇರೆ ವೃತ್ತಿಯಲ್ಲಿ ಇದ್ದು ಅವರು ಫಾರ್ಮಿಂಗ್ ಬರಬೇಕಂತ ಯೋಚನೆ ಮಾಡ್ತಾಯಿದ್ರೆ ದಯವಿಟ್ಟು ಸ್ವಲ್ಪ ಬೇರೆ ಕಡೆ ಫಾರ್ಮ್ ಇದ್ದವರು, ನ್ಯಾಚುರಲ್ ಫಾರ್ಮರ್ಸು ಅಥವಾ ಆರ್ಗಾನಿಕ್ ಫಾರ್ಮರ್ಸ್ ಕಡೆ ಸ್ವಲ್ಪ ಹೋಗಿ ಬನ್ನಿ.
ಹಾಂ
ಮೋಸ್ಟ್ಲಿ ನಾವು ಎಲ್ಲೆಲ್ಲೋ ಓಡಾಡ್ತೀವಿ ಬೆಂಗಳೂರು ಸಿಟಿ ಅಂತ ಸಿಟಿಯಲ್ಲಿ, ಅವ್ರ ಹತ್ರ ಹೋಗಿ ಒಂದು ಸ್ವಲ್ಪ ಜರ್ನಿ ಮಾಡಿ ತಿಳ್ಕೊಳ್ಳಿ. ಯಾಕಂದರೆ ನೀವು ನಿಮಗೆ ಅದ್ರ ಬಗ್ಗೆ ಎಷ್ಟು ನಾಲೆಜ್ ಇದ್ರೂ ಪ್ರಾಕ್ಟಿಕಲಿ ಮಾಡಿದವ್ರದ್ದು ನಾಲೆಜ್ ಬೇರೆ. ನಾವು ಎಷ್ಟೇ ಬುಕ್ಸ್ ಓದಿದ್ರು, ಎಷ್ಟೇ ವೀಡಿಯೋಸ್ ನೋಡಿದ್ರು ಅದು ಸುಮ್ಮನೆ ಇನ್ಫಾರ್ಮೇಷನ್ ಮಾತ್ರ, ನಾಲೆಜ್ ಸಿಗಲ್ಲ. ಸೊ ನೀವು ಯಾರೇ ಪ್ರಾಕ್ಟಿಕಲ್ ಆಗಿ ಫಾರ್ಮರ್ಸ್ ಹತ್ರ ಹೋಗಿ ಅವರು ಏನು ಮಾಡ್ತಾಯಿದ್ದಾರೆ ಅದನ್ನ ತಿಳ್ಕೊಳ್ಳಿ. ಮತ್ತು ನೀವು ಎಲ್ಲಿ ನಿಮ್ಮೂರು, ನಿಮ್ಮ ಜಮೀನು ಅಲ್ಲಿ ಏನಿದೆ, ಅಲ್ಲಿ ಲೋಕಲ್ ಎಲ್ಲ ಸ್ಟಡಿ ಮಾಡಿ, ಅಲ್ಲಿ ಎನ್ವೈರ್ಮೆಂಟ್ ಏನು, ಅಲ್ಲಿ ವೆದರ್ ಏನು, ಅಲ್ಲಿ ವಾಟರ್ ಏನು, ಅಲ್ಲಿ ಮಾರ್ಕೆಟ್ ಏನು, ಅಲ್ಲಿ ಯಾವ ತಳಿ ಗಿಡಗಳು ಅಂದರೆ ಯಾವ ರೀತಿ ಗಿಡಗಳು ಚೆನ್ನಾಗಿ ಬರುತ್ತೆ, ಅದನ್ನೆಲ್ಲ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ, ದೊಡ್ಡದಾಗಿ ಸ್ಟಾರ್ಟ್ ಮಾಡಬೇಡಿ. ಯಾಕಂದರೆ ತುಂಬ ಕಷ್ಟ ಇದೆ ಫಾರ್ಮಿಂಗ್ ಅಂದರೆ, ಅಷ್ಟು ಈಸಿ ಇಲ್ಲ. ಯೂಸಲಿ ನಿಮಗೆ ಲೇಬರ್ಸ್ದು ತುಂಬ ಓರಿಯೆಂಟೆಡ್ ಇದು. ಬೇರೆ ಎಲ್ಲ ಇದರಲ್ಲಿ ಫೀಲ್ಡಲ್ಲಿ ನಿಮಗೆ ಸ್ಕಿಲ್ಡ್ ಲೇಬರ್ ಸಿಗ್ಬೋದು, ಇಲ್ಲಿ ಸಿಗ್ತಾರಂತ ನಮಗೆ ಗೊತ್ತಿಲ್ಲ, ಸ್ವಲ್ಪ ಕಷ್ಟನೇ ಆಗ್ಬೋದು. ಸೊ ಎಲ್ಲ ನಿಮ್ಮೇ ನೀವೇ ಕೆಲಸ ಮಾಡ್ಕೊತೀವಿ ಅಂದ್ರೂ ಆಗಲ್ಲ. ಫಾರ್ಮ್ ಅನ್ನೋದು ರೈತರಾದರೆ ಮಾಡ್ಬೋದೇನೋ, ನಮ್ಮಂಥವ್ರು ಬೇರೆ ಕಡೆಯಿಂದ ಬಂದು ಒಂದು ಎಟ್ ಎ ಟೈಮ್ ನಾವು ಫಾರ್ಮಿಂಗ್ ಮಾಡ್ತೀವಿ ಅಂದರೆ ಆಗಲ್ಲ. ಸೊ ಫಸ್ಟು ಯಾರ ಹತ್ರ ಫಾರ್ಮರ್ಸ್ ಹತ್ರ ವಿಸಿಟ್ ಮಾಡಿ, ಅವ್ರ ಹತ್ರ ತಿಳ್ಕೊಳ್ಳಿ. ಆಮೇಲೆ ನೀವೇನು ಮಾಡ್ತಾಯಿದ್ರೆ ಅದ್ರ ಬಗ್ಗೆ ಸ್ಟಡಿ ಮಾಡಿ, ಮತ್ತು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ. ಒಂದೇ ಎಲ್ಲ ಟೈಮಲ್ಲಿ at a time full farm ಮಾಡಬೇಡಿ. ಒಂದು ಎರಡು ಹಸು ಕಟ್ಕೊಳ್ಳಿ, ಆಮೇಲೆ ತೋಟ ಮಾಡಿ, ಸ್ಲೋ ಆಗಿ ಸ್ಟಾರ್ಟ್ ಮಾಡಿ. ಒಂದೇ ಟೈಮಲ್ಲಿ ಎಟ್ ಎ ಟೈಮ್ ಎಲ್ಲ ಇನ್ವೆಸ್ಟ್ ಮಾಡಿ, ದುಡ್ಡೆಲ್ಲ ಕಳ್ ಅದಕ್ಕೆ ಇನ್ವೆಸ್ಟ್ ಮಾಡಿ ರಿಟರ್ನ್ಸ್ ಬರಲಿಲ್ಲ ಅಂತ ಎಕ್ಸ್ಪೆಕ್ಟ್. ಇನ್ನೊಂದು ಆರ್ಗ್ಯಾನಿಕ್ ಅಥವಾ ನ್ಯಾಚುರಲ್ ಫಾರ್ಮಿಂಗಲ್ಲಿ ನಿಮಗೆ ಮಿನಿಮಮ್ ಟೈಮ್ ಬೇಕು. Minimum two to three years minimum ಬೇಕೇ ಬೇಕು. ಟೂ ತ್ರೀ ಇಯರ್ಸ್ ನಿಮಗೆ ಏನೂ ಸಿಗಲ್ಲ, ನಾವು ಇನ್ಪುಟ್ ಕೊಡಬೇಕಷ್ಟೇ, ಇನ್ವೆಸ್ಟ್ ಮಾಡಬೇಕು, ರಿಟರ್ನ್ಸ್ ಬರಲ್ಲ. ಸೊ ನೀವು ಇನ್ವೆಸ್ಟ್ಮೆಂಟ್ಸು ಎಷ್ಟು ಕಮ್ಮಿ ಮಾಡ್ಕೊತಾರೋ ಅಷ್ಟು ಒಳ್ಳೆಯದು. ಯೂಸ್ವಲಿ ನಾನು ನೋಡಿದ್ದು ಕೆಲವೊಬ್ಬರು ದುಡ್ಡಿರುತ್ತೆ, ನಮ್ಮ ಹತ್ರ ಸೇವಿಂಗ್ಸ್ ಇರುತ್ತೆ, ಬೇಕಾದ್ರೆ ಜಾಬ್ ಮಾಡ್ತಾ ಇರ್ತೀವಿ, ಅದನ್ನು ತಂದು ಒಮ್ಮೆ ಎಟ್ ಎ ಟೈಮಲ್ಲಿ ಫಾರ್ಮಿಂಗಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ರಿಟರ್ನ್ಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ, ಅದು ಬರಲ್ಲ. ಇನ್ನೊಂದು ಈ ಏನೋ ಅವಕಾಡೋ ಬೆಳೀರಿ, ಇಲ್ಲಾಂದರೆ ಡ್ರ್ಯಾಗನ್ ಬೆಳೀರಿ, ಇನ್ನೊಂದು ಏನೋ ಎಕ್ಸೋಟಿಕ್ ಫ್ರೂಟ್ಸ್ ಬೆಳೀರಿ, ಇಷ್ಟು ಲಕ್ಷ ಅಷ್ಟು ಲಕ್ಷ ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳು.
ನಾವು ಅದಕ್ಕೆಲ್ಲ ಮರೆ ಹೋಗಬೇಡಿ. ಇನ್ನೊಂದು ಮೊನೊಕ್ರಾಪ್ ಸತ್ರು ಮೊನೊಕ್ರಾಪ್ ಮಾತ್ರ ಮಾಡೋಕೆ ಹೋಗಬೇಡಿ. ಇಂಟಿಗ್ರೇಟೆಡ್ ಫಾರ್ಮಿಂಗ್ ಮಾಡಿ, ಮಲ್ಟಿ ಕ್ರಾಪಿಂಗ್ ಮಾಡಿ. ನಿಮ್ಮ ಪ್ರದೇಶಕ್ಕೆ ಯಾವ ಥರ ಬೆಳೆ ಹೊಂದಿಕೆ ಆಗುತ್ತೋ ಆ ಥರ ಹೊಂದಿಕೆ ಮಾಡ್ಕೊಳ್ಳಿ. ಆದಷ್ಟು ಮನೆಯೆಲ್ಲ ಫ್ಯಾಮ್ಲಿ ಮೆಂಬರ್ಸ್ನ ಇನ್ವಾಲ್ವ್ ಮಾಡಿಸಿ. ಒಬ್ಬರೇ ಮಾಡೋದು ತುಂಬ ಕಷ್ಟ. ಫಾರ್ಮಿಂಗ್ ಅನ್ನೋದು ಒಂಥರ ಫೈಟಿಂಗ್ ಆಗಿರ್ಬಾರ್ದು, ಅಂದರೆ ಯುದ್ಧ ಥರ ಇರಬಾರ್ದು, ಅದೊಂಥರ ಖುಷಿಯಾಗಿ ಮಾಡಬೇಕು. ಸೊ ಮನೆಯವ್ರನ್ನೆಲ್ಲ ಸೇರಿಸ್ಕೊಂಡು ಖುಷಿನ ಖುಷಿ ಖುಷಿಯಿಂದ ಮಾಡಿ ಸಕ್ಸಸ್ ಆಗ್ತೀರಾ. ಸ್ವಲ್ಪ ಟೈಮ್ ಇರ್ಬೋದು ಅಷ್ಟು, ಟೈಮ್ ತೊಗೋಬೋದು ಅಷ್ಟೇ. Thank you thank you.
Thank you sir, thank you.